ಹಿಂದೂಗಳು ದೇವ್ರ ಬಗ್ಗೆ ಬಹಳ ಕಾಳಜಿ ಇರುವಂಥವ್ರು ಯಾರು? ಬಿ ಜೆ ಪಿಯವರು. ಹಿಂದೂನ ಗುತ್ತಿಗೆ ತಗೊಂಬಿಟ್ಟವ್ರೆ, ಹಿಂದೂ ಧರ್ಮವನ್ನು ಗುತ್ತಿಗೆ ತಗೊಂಡಿದ್ದಾರೆ, ಗಣೇಶನ್ನು ಗುತ್ತಿಗೆ ತಗೊಂಬಿಟ್ಟಿದ್ದಾರೆ. ಗಣೇಶ ಕಿರುಕುಳ ತಡೆಯೋಕ್ಕಾಗದೆ ಗಣೇಶ ಓಡೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇಡೀ ದೇಶದಲ್ಲಿ. ಗಣೇಶನ ಹಬ್ಬ ಬಂದರೆ ಸಾಕು, ಗಣೇಶನ ಹಬ್ಬನ ಬರಲಿ ಅಂತ ಕಾಯ್ತಾವ್ರು ನೋಡಪ್ಪ, ಕಾಯ್ತಾ ಇರ್ತಾರೆ. ಗಣೇಶನ ಹಬ್ಬನ ಬರಲಿ ಅಂತ, ಹಬ್ಬ ಬರಲಿ ಅಂತ ಕಾಯ್ತಾ ಇರ್ತಾರೆ. Communal flare up, it is orchestrated pre planned attempt to create communal violence in Maddur. ದುರಂತ. ಜೆ ಡಿ ಎಸ್ನವರು ಮಹಾ ನಮ್ಮ ಎಚ್ ಡಿ ದೇವೇಗೌಡರು ಸಾಹೇಬರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನೀವು ಜನಗಳು ಶಾಪ ಹಾಕ್ತಾರೆ ಸ್ವಾಮಿ ಮುಂದಿನ ದಿನಗಳಲ್ಲಿ. ಆ ಮಂಡ್ಯದಲ್ಲಿ ಬಿ ಜೆ ಪಿ ಹೆಸರೇ ಹೇಳೋಕ್ಕೆ ಯಾರೂ ಇಲ್ಲದೆ ಇರೋದನ್ನ ಬಿ ಜೆ ಪಿನ ಒಳಗಡೆ ಬಿಟ್ಕೊಂಡ್ರ ಅವರು ನುಂಗದು ನಿಮ್ಮನ್ನೇನೆ. ಮಂಡ್ಯದಲ್ಲಿ ಆಲ್ರೆಡಿ ನಾಗಮಂಗಲದಲ್ಲಿ ಲಾಸ್ಟ್ ಇಯರ್ ಗಲಾಟೆ ಮಾಡಿದ್ರು, ಶ್ರೀರಂಗಪಟ್ಟಣದಲ್ಲಿ ಅದಕ್ಕೆ ಮುಂಚಿನ ಎರಡು ವರ್ಷದ ಹಿಂದೆ ಗಲಾಟೆ ಮಾಡಿದ್ರು. ಈಗ ಮದ್ದೂರಲ್ಲ ಒಂದು ತಾಲೂಕು ವೈಸ್ ಬರ್ತಾ ಇದ್ದಾರೆ ಅವರು. Taluk wise taluk wise assembly wise ಕಬ್ಜಾ ಮಾಡ್ಕೊತಾವ್ರೆ, ಕೇಸರಿ ಮಯ ಮಾಡ್ತಾವ್ರೆ ಅವರು. ಅಲ್ಲಿ ನೆರೆ ಊರು ನೆಲೆ ಊರುವಂಥದ್ದಕ್ಕೆ ಪ್ರಮುಖವಾದ ಕಾರಣಕರ್ತರೇ ಜೆ ಡಿ ಎಸ್ನವರು. ಇವತ್ತೇನಾದ್ರು ಹಳೆ ಮೈಸೂರು ಭಾಗದಲ್ಲಿ J D B J P ತಲೆ ಎತ್ತಾ ಇದೆ ಅಂದರೆ ಬಿ ಬಿ ಜೆ ಡಿ ಎಸ್ನವರೇ ಕಾರಣಕರ್ತರು. ಎಲ್ಲಿ ಜೆ ಡಿ ಎಸ್ನವರು ನೆಲ್ಲಿಂದ ನೆನ್ನಿಂದ ಒಬ್ಬರು ಕಾಣ್ತಾ ಇಲ್ವಲ್ಲ ಪಾಪ. ಎಲ್ಲವೂ ನಿಖಿಲ್ ಕುಮಾರಸ್ವಾಮಿ, ಪ್ರತಾಪ್ ಸಿಂಹ ಮಾತಾಡುವಾಗ ಪಕ್ಕದಲ್ಲಿ ನಿಂತ್ಕೊಂಡಿದ್ರಪ್ಪ ಅಷ್ಟೇ. ನಿಮ್ಮನ್ನು ನುಂಗ್ಕೊಳ್ಳೋಂಥ ಕೆಲಸವನ್ನು ನೂರಕ್ಕೂ ನೂರು ಮಾಡ್ತಾರೆ. ನಿಮ್ಗೆ ಯಾವುದೋ ಒಂದು ಮಂತ್ರಿ ಕೊಟ್ಟವ್ರೆ ಅಂತ ಆಸೆಗೋಸ್ಕರ ನಿಮ್ಮ ಪಕ್ಷನೇ ಅಡಬಿಟ್ಬಿಟ್ರಲ್ಲ ಸ್ವಾಮಿ. ಆ ಬಿ ಜೆ ಪಿ ಕಮ್ಯುನಲ್ ಪಾರ್ಟಿಗೆ ಪಕ್ಷನೇ ಅಡಬಿಟ್ಬಿಟ್ರಲ್ಲ, ಯಾವುದೋ ಒಂದು ಮಂತ್ರಿ ಕೊಟ್ಟವ್ರೆ ಅಂತ ಅವ್ರನ್ನ ಓಲೈಸೋಕ್ಕೋಸ್ಕರ. ಅವ್ರು ಹೆಂಗೆ ಹೊಡಿತಾರೆ ಅಂತ ತಡಕ್ ನೋಡ್ಕೊಬೇಕು, ಹಂಗೆ ಹೊಡೆದ್ಬಿಡ್ತಾರೆ, ಹೊಡಿತಾವ್ರೆ. ಇಡೀ ಹಳೆ ಮೈಸೂರು ಭಾಗದಲ್ಲಿ they want to deep root, ರೂಟನ್ನು ಭಾಳ ಡೀಪಾಗಿ ತಗೊಂಡೋಗ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಅದರಿಂದ ನಾನು ಹೇಳೋದಷ್ಟೇ, ಮುಕ್ತವಾಗಿ ತನಿಖೆ ಆಗುತ್ತೆ. ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಈ ಇನ್ಸಿಡೆಂಟ್ನ ಮದ್ದೂರು ಮತ್ತು ಚಾಮುಂಡಿ ಚಲೋ ಇನ್ಸಿಡೆಂಟ್ನ ದಯಮಾಡಿ ಎನ್ ಐಗೆ ಒಪ್ಪಿಸಿ.